ಕರ್ತನ ಚಿತ್ತವನ್ನು ಅರಿತುಕೊಳ್ಳುವುದು ಹೇಗೆ? ಅಧ್ಯಾಯ 11. 10 ಆಶೀರ್ವಾದಗಳು. ನಿನ್ನ ಚಿತ್ತವೇ ಆಗಲಿ. ಮತ್ತಾಯ 26:40. ದೇವರ ಚಿತ್ತವು ಕಡ್ಡಾಯಕ್ಕಾಗಿ ಆಗಲಿ ಕರ್ತವ್ಯವೆಂದಾಗಲಿ ಮಾಡುವಂಥದ್ದಲ್ಲ, ಅದು ಮನಪೂರ್ವಕವಾಗಿ ಮನಸಂತೋಷದಿಂದ ಮಾಡುವಂಥದ್ದಾಗಿದೆ. ದೇವರ ಚಿತ್ತವನ್ನು ಮಾಡುವಾಗ ಉಂಟಾಗುವ ತೃಪ್ತಿಯು ಲೋಕವು ಕೊಡಲಾರದಂಥ ಸಂತೋಷವಾಗಿದೆ. ದೇವರ ಚಿತ್ತವನ್ನ ನೆರವೇರಿಸುವಾಗ ಕ್ರಿಸ್ತನನ್ನೇ ಸಂತೋಷಪಡಿಸುತ್ತೇವೆ ಮಾತ್ರವಲ್ಲ, ನಿತ್ಯ ನಿತ್ಯಕ್ಕೂ ದೇವ ಸನ್ನಿಧಾನದಲ್ಲಿರುವವರಾಗುತ್ತೇವೆ. ಮೊದಲನೇದಾಗಿ ಪರಲೋಕದಲ್ಲಿ ಪ್ರವೇಶಿಸುವ ಭಾಗ್ಯ. ನನ್ನನ್ನು ಸ್ವಾಮಿ ಸ್ವಾಮಿ ಅನ್ನುವವರೆಲ್ಲರೂ ಪರಲೋಕ ರಾಜ್ಯದಲ್ಲಿ ಸೇರುವರೆಂದು ನೆನೆಸಬೇಡಿರಿ. ಪರಲೋಕದಲ್ಲಿರುವ ನನ್ನ ತಂದೆಯ ಚಿತ್ತದಂತೆ ನಡೆಯುವವನೇ ಪರಲೋಕ ರಾಜ್ಯಕ್ಕೆ ಸೇರುವನು. ಮತ್ತಾಯ 7:21. ಈ ಭಾಗವನ್ನು ಮುಂದೆ ಓದುವಿರಾದರೆ ಆಶ್ಚರ್ಯಕರವಾದ ಒಂದು ಸತ್ಯವನ್ನ ಕಂಡುಹಿಡಿಯುವಿರಿ. ಸ್ವಾಮಿ ಸ್ವಾಮಿ, ನಿನ್ನ ಹೆಸರಿನ ಮೇಲೆ ನಾವು ಬೋಧನೆ ಹೇಳಲಿಲ್ಲವೇ? ನಿನ್ನ ಹೆಸರಿನ ಮೇಲೆ ಅನೇಕ ಮಹತ್ಕಾರ್ಯಗಳನ್ನು ಮಾಡಲಿಲ್ಲವೇ ಎಂದು ಆ ದಿನದಲ್ಲಿ ಎಷ್ಟೋ ಜನರು ನನಗೆ ಹೇಳುವರು. ಆಗ ನಾನು ಅವರಿಗೆ, ನಾನೆಂದು ನಿಮ್ಮ ಗುರುತು ಕಾಣೆನು, ಧರ್ಮವನ್ನ ಮೀರಿ ನಡೆಯುವವರೇ ನನ್ನಿಂದ ತೊಲಗಿ ಹೋಗಿರಿ ಎಂದು ಎಲ್ಲರ ಮುಂದೆ ಹೇಳಿಬಿಡುವನು ಎಂದನು. ಮತ್ತಾಯ 7:22-23. ಒಂದನ್ನು ತಿಳಿದುಕೊಳ್ಳಿರಿ, ದೇವಚಿತ್ತಕ್ಕನುಸಾರವಾಗಿಲ್ಲದ ಸೇವೆ, ದೇವಚಿತ್ತಕ್ಕೆ ಬೇರೆ ಯಾವ ಪ್ರವಾದನೆಗಳು, ದೇವಚಿತ್ತಕ್ಕನುಸಾರವಾಗಿಲ್ಲದ ಅದ್ಭುತಗಳೆಲ್ಲವೂ ಧರ್ಮಕ್ಕೆ ಮೀರಿ ನಡೆಯುವ ಕಾರ್ಯಗಳಾಗಿವೆ. ನಂಬಿಕೆಯನ್ನುಂಟು ಮಾಡುವ ವಾರ್ತೆಗಳನ್ನು ಪದೇ ಪದೇ ಹೇಳುವುದರಿಂದ ನಮಗೆ ಬೇಕಾದದ್ದೆಲ್ಲವನ್ನು ಪಡೆದುಕೊಳ್ಳಬಹುದೆಂದು, ಕರ್ತನ ಬಳಿ ಪ್ರಾರ್ಥಿಸಬೇಕಾದ ಅಗತ್ಯವಿಲ್ಲವೆಂದು ವಾಗ್ದಾನಗಳನ್ನು ಉಪಯೋಗಿಸಿ ಹಕ್ಕಿನಿಂದ ಎಲ್ಲವನ್ನ ಪಡೆದುಕೊಳ್ಳಬಹುದೆಂದು ಅನೇಕರು ಬೋಧಿಸುವರು. ಆದರೆ ಅದು ದೇವ ಚಿತ್ತಕ್ಕನುಸಾರವಾಗಿ ಬರುವಂಥದ್ದ ಎಂದು ಅವರು ಯೋಚಿಸುವುದೂ ಇಲ್ಲ, ಗಮನಿಸುವುದೂ ಇಲ್ಲ. ವಾಗ್ದಾನದಂತೆ ಹಕ್ಕಿನಿಂದ ನೀವು ಪಡೆದುಕೊಳ್ಳಬಹುದು, ಆದರೆ ಹಾಗೆ ನಿಮಗೆ ಸಿಗುವಂಥದ್ದು ನಿಮಗೆ ಶಾಪವಾಗಿ ಮಾರ್ಪಡುವುದು. ಅದು ಪರಲೋಕದ ಬಾಗಿಲನ್ನು ನಿಮಗೆ ಮುಚ್ಚಿಬಿಡುವುದು. ಆದ್ದರಿಂದ ದೇವರ ಚಿತ್ತಕ್ಕೆ ಮುಖ್ಯತ್ವವನ್ನು ನೀಡಿರಿ. ಹೇಗಾದರೂ ಅದ್ಭುತಗಳನ್ನು ಮಾಡಬೇಕೆಂದು ಅಲ್ಲ, ಕರ್ತನ ಚಿತ್ತದಂತೆ ಅದ್ಭುತಗಳು ನಡೆಯಲು ನಿಮ್ಮನ್ನು ಒಪ್ಪಿಸಿಕೊಡಿರಿ, ಅದೇ ಉತ್ತಮವಾದದ್ದು. ಎರಡನೆಯದು, ಶೋಧನೆಯ ಸಮಯದಲ್ಲಿ ಸುರಕ್ಷತೆ. ದೇವರ ಚಿತ್ತವನ್ನೇ ಪೂರ್ಣವಾಗಿ ನೆರವೇರಿಸುವಾಗ ಕರ್ತನು ವಿಶೇಷವಾದ ಸುರಕ್ಷತೆಯನ್ನು ನಮಗೆ ವಾಗ್ದಾನ ಮಾಡಿದ್ದಾನೆ. ಈ ನನ್ನ ಮಾತುಗಳನ್ನು ಕೇಳಿ ಅವುಗಳಂತೆ ನಡೆಯುವವನು ಬಂಡೆಯ ಮೇಲೆ ಮನೆಯನ್ನ ಕಟ್ಟಿಕೊಂಡ ಬುದ್ಧಿಯುಳ್ಳ ಮನುಷ್ಯನನ್ನ ಹೋಲುವನು. ಮತ್ತಾಯ 7:24. ಕರ್ತನು ಹೇಳಿದಂತೆ ನಡೆಯುವುದೇ ದೇವರ ಚಿತ್ತವನ್ನ ನೆರವೇರಿಸುವುದಾಗಿದೆ. ಹಾಗೆ ಮಾಡುವವನೇ ಬುದ್ಧಿವಂತನು. ಅವನು ಬಂಡೆಯಾದ ಕ್ರಿಸ್ತೇಸುವಿನಲ್ಲಿ ತನ್ನ ಅಸ್ತಿವಾರವನ್ನ ಹಾಕಿದವನಾಗಿರುವನು. ಕಟ್ಟಿದ ಮೇಲೆ ಮಳೆ ಸುರಿಯಿತು, ಹಳ್ಳಗಳು ಬಂದವು, ನಾಲ್ಕು ಕಡೆಯಿಂದ ಗಾಳಿ ಬೀಸಿ ಆ ಮನೆಗೆ ಬಡಿಯಿತು. ಆದಾಗ್ಯೂ ಅದರ ಅಸ್ತಿವಾರವು ಬಂಡೆಯ ಮೇಲಿದ್ದದರಿಂದ ಅದು ಬೀಳಲಿಲ್ಲ. ಎಂಥ ಅಮೂಲ್ಯವಾದ ಆಶೀರ್ವಾದ! ದೇವರ ಚಿತ್ತದಂತೆ ಮಾಡಿದರೆ ಆತ್ಮಿಕ ಜೀವಿತವು ಕದಲುವುದಿಲ್ಲ, ಬಿದ್ದು ಹೋಗುವುದೂ ಇಲ್ಲ. ದೃಢ ಅಸ್ತಿವಾರವಾದ ಕ್ರಿಸ್ತೇಸುವಿನಲ್ಲಿ ನಾವು ಗಂಭೀರವಾಗಿ ನಿಲ್ಲುತ್ತೇವೆ. ನಮ್ಮ ಓಟವು ಜಯಕರವಾಗಿ ಅಂತ್ಯವಾಗುವುದು. ಮೂರನೆಯದು, ಎಂದೆಂದೂ ನೆಲೆಸಿರುವಿರಿ. ಶಾಶ್ವತವಲ್ಲದ ನಾಶವಾಗುವ ಈ ಪ್ರಪಂಚದಲ್ಲಿ ದೇವರ ಚಿತ್ತವನ್ನ ನೆರವೇರಿಸುವವನಿಗೆ ಕರ್ತನು ಒಂದು ಅಮೂಲ್ಯವಾದ ವಾಗ್ದಾನವನ್ನು ಕೊಟ್ಟಿದ್ದಾನೆ. ದೇವರ ಚಿತ್ತವನ್ನ ನೆರವೇರಿಸುವವನು ಎಂದೆಂದಿಗೂ ಇರುವನು ಎಂಬುದೇ ಆ ವಾಗ್ದಾನ. 1 ಯೋಹಾನ 2:17. ದೇವರ ಚಿತ್ತವನ್ನು ತನ್ನ ಜೀವಿತದಲ್ಲಿ ನೆರವೇರಿಸಿದ ದಾವೀದನು, ನಾನು ಸದಾಕಾಲವು ಯೆಹೋವನ ಮಂದಿರದಲ್ಲಿ ವಾಸಿಸುವೆನು ಎಂದು ಆನಂದದಿಂದ ಹೇಳುತ್ತಾನೆ. ಕೀರ್ತನೆ 23:6. ಹಲ್ಲೆಲೂಯಾ. ನಾಲ್ಕನೆಯದು, ಪ್ರಾರ್ಥನೆಯನ್ನು ಕೇಳುತ್ತಾನೆ. ದೇವರ ಚಿತ್ತವನ್ನ ನೆರವೇರಿಸುವಾಗ ನಮಗೆ ದೊರೆಯುವ ನಾಲ್ಕನೇ ಆಶೀರ್ವಾದ ದೇವರು ಪ್ರಾರ್ಥನೆಯನ್ನು ಕೇಳುತ್ತಾನೆ ಎಂಬುದೇ. ಯಾವನು ಭಕ್ತನಾಗಿದ್ದು ಆತನ ಚಿತ್ತದಂತೆ ನಡೆಯುತ್ತಾನೋ ಅವನ ಪ್ರಾರ್ಥನೆಯನ್ನು ಕೇಳುತ್ತಾನೆ. ಯೋಹಾನ 8:31. ಈ ಮಾತುಗಳನ್ನ ಹೇಳಿದವನಾರು ಗೊತ್ತೇ? ಹುಟ್ಟು ಕುರುಡನಾಗಿದ್ದು ಕರ್ತನಿಂದ ದೃಷ್ಟಿ ಹೊಂದಿದವನು. ಇದು ಪರಿಸಾಯರನ್ನು ಬೋಧಿಸಿ ಪ್ರೇರಿಸಿದ ವಾಕ್ಯಗಳು. ಕ್ರಿಸ್ತನಿಗೆ ತಂದೆ ದೇವರು ಯಾಕೆ ಉತ್ತರ ಕೊಡುತ್ತಾನೆಂದು ಅವನು ಕಂಡುಕೊಂಡನು. ಯೇಸು ಕ್ರಿಸ್ತನನ್ನು ಪಾಪಿ ಎಂದು ಪರಿಸಾಯರು ದೂಷಿಸಿದಾಗ, ಹುಟ್ಟು ಕುರುಡನಾಗಿದ್ದ ಅವನ ಕಣ್ಣುಗಳು ತೆರೆಯಲ್ಪಟ್ಟಾಗ ಈ ರೀತಿಯಾದ ವೈರಾಗ್ಯದ ಉತ್ತರ ಕೊಟ್ಟನು. ಭಕ್ತಿಹೀನರ ಪ್ರಾರ್ಥನೆಯನ್ನು ದೇವರು ಕೇಳುವುದಿಲ್ಲ. ಯಾವನು ಭಕ್ತನಾಗಿದ್ದು ಆತನ ಚಿತ್ತದಂತೆ ನಡೆಯುತ್ತಾನೋ ಅವನ ಪ್ರಾರ್ಥನೆಯನ್ನು ಕೇಳುತ್ತಾನೆಂದು ಬಲ್ಲೆವು ಎಂದನು. ಯೋಹಾನ 9:31. ದೇವ ಮಗುವೆ, ಕರ್ತನು ನಿನ್ನ ಪ್ರಾರ್ಥನೆಗೆ ಉತ್ತರ ಕೊಡಬೇಕಾ? ನೀನು ಭಕ್ತಿವಂತನಾಗಿರು, ಕರ್ತನ ಚಿತ್ತದಂತೆ ಮಾಡು, ಆತನು ನಿಶ್ಚಯವಾಗಿ ನಿನ್ನ ಪ್ರಾರ್ಥನೆಗೆ ಉತ್ತರ ಕೊಡುತ್ತಾನೆ. ಐದನೆಯದು, ಆತ್ಮಿಕ ಭೋಜನ. ದೇವರ ಚಿತ್ತವನ್ನ ನೆರವೇರಿಸುವುದು ನಮಗೆ ಭೋಜನವಾಗಿದೆ. ಅದು ಆತ್ಮಿಕ ಭೋಜನ. ಯೇಸು ಅಂದನು, ನನ್ನನ್ನು ಕಳುಹಿಸಿದಾತನ ಚಿತ್ತದಂತೆ ಮಾಡಿ ಆತನ ಕೆಲಸವನ್ನ ಪೂರೈಸುವುದೇ ನನ್ನ ಆಹಾರವು. ಯೋಹಾನ 4:34. ಭೋಜನ ಮಾಡುವುದು ನಮ್ಮ ಹಸಿವನ್ನು ನೀಗಿಸಿ ತೃಪ್ತಿಯನ್ನು ನೀಡುತ್ತದೆ. ಅದೇ ರೀತಿ ಕರ್ತನ ಚಿತ್ತವನ್ನ ಮಾಡಿದ್ದೇವೆ ಎಂಬ ಪ್ರತಿಕ್ರಿಯೆ ನಮ್ಮೊಳಗೆ ಆತ್ಮೀಕ ತೃಪ್ತಿಯನ್ನುಂಟು ಮಾಡುತ್ತದೆ. ಮಾತ್ರವಲ್ಲ, ಹೃದಯವು ಕಳವಳಗೊಳ್ಳದೆ ಸಮಾಧಾನ ಹೊಂದುವುದು. ಆರನೆಯ ಆಶೀರ್ವಾದ, ಕೈಗೂಡಿ ಬರುವ ಆಶೀರ್ವಾದ. ಕರ್ತನ ಚಿತ್ತವನ್ನೇ ಮಾಡಬೇಕೆಂದು ಯಾರ್ಯಾರು ನಿಜವಾಗಿ ಹಂಬಲಿಸಿ ಅದಕ್ಕಾಗಿ ಪ್ರಯತ್ನಗಳನ್ನು ಮಾಡುತ್ತಾರೋ ಕರ್ತನು ನಿಶ್ಚಯವಾಗಿ ಅವರಿಗೆ ತನ್ನ ಚಿತ್ತವನ್ನು ತಿಳಿಯಪಡಿಸಿ ಅದನ್ನು ಸಫಲಗೊಳಿಸುವನು. ಇಗೋ, ಮಾಣಿಕ್ಯದಂತೆ ಇರುವ ಕರ್ತನ ವಾಗ್ದಾನ, ನನ್ನ ಸಂಕಲ್ಪವು ಇವನ ಕೈಯಿಂದ ನೆರವೇರುವುದು. ಯೆಶಾಯ 53:10. ನೆರವೇರುವುದು, ನಿಶ್ಚಯವಾಗಿ ನೆರವೇರುವುದು. ನಾನು ನನ್ನ MA ಪರೀಕ್ಷೆಗಾಗಿ ಬಹಳ ಪರಿಶ್ರಮ ಪಟ್ಟು ಓದುತ್ತಿದ್ದಾಗ ನನ್ನ ದೊಡ್ಡ ಅಕ್ಕ ನನ್ನ ಪಠ್ಯಪುಸ್ತಕದ ಮೇಲೆ ಕರ್ತನ ಸಂಕಲ್ಪವು ಆತನ ಕೈಯಿಂದ ನೆರವೇರುವುದು ಎಂದು ಬರೆದಿದ್ದರು. ಆಹಾ, ಅದು ನನಗೆ ಎಷ್ಟು ಆದರಣೆಯಾಗಿದ್ದಿತ್ತು ಗೊತ್ತೇ? ಆ ನಿಮಿಷ ಮೊದಲುಗೊಂಡು ಪರೀಕ್ಷೆಯನ್ನು ಕುರಿತು ಚಿಂತಿಸದೆ ದೇವರ ಚಿತ್ತವನ್ನು ಆತುಕೊಂಡೆನು. ಕರ್ತನು ನನಗೆ ಜಯ ಕೊಟ್ಟನು. ನಾವು ಕರ್ತನ ಚಿತ್ತಕ್ಕೆ ಪೂರ್ಣವಾಗಿ ಒಪ್ಪಿಸಿಕೊಟ್ಟಿರುವಾಗ ಕಾರ್ಯವು ತಡೆ ಹಿಡಿಯಲ್ಪಡುವುದಾದರೆ ನಾವು ಅದಕ್ಕಾಗಿ ಕಳವಳಪಡಕೂಡದು. ಕರ್ತನು ನಮ್ಮ ಒಳ್ಳೆಯದಕ್ಕಾಗಿಯೇ ಅದನ್ನು ತಡೆ ಮಾಡಿದನು ಎಂದು ನಿಶ್ಚಯವಾಗಿ ತಿಳಿದುಕೊಳ್ಳಬಹುದು. ಅದರ ಕಾರಣವನ್ನು ಒಂದು ದಿನ ನಾವು ನಿಶ್ಚಯವಾಗಿ ತಿಳಿದುಕೊಳ್ಳುವೆವು. ಏಳನೆಯ ಆಶೀರ್ವಾದ, ದೇವರ ಕುಟುಂಬದಲ್ಲಿ ಐಕ್ಯತೆ. ಕ್ರಿಸ್ತನನ್ನು ರಕ್ಷಕನನ್ನಾಗಿ ಅಂಗೀಕರಿಸಿಕೊಳ್ಳುವಾಗ ಆತನ ಮಕ್ಕಳಾಗುತ್ತೇವೆ. ಕರ್ತನೇ ನನಗೆ ಬೋಧಿಸು ಎಂದು ಕೇಳುವಾಗ ಆತನ ವಿದ್ಯಾರ್ಥಿಗಳಾಗುತ್ತೇವೆ. ಆತನನ್ನು ಹಿಂಬಾಲಿಸಲು ಒಪ್ಪಿಸಿಕೊಡುವಾಗ ಆತನ ಶಿಷ್ಯರಾಗುತ್ತೇವೆ. ಆತನನ್ನು ಪ್ರೀತಿಸಿ ಆತನೊಂದಿಗೆ ಸಂಚರಿಸುವಾಗ ಆತನಿಗೆ ಸ್ನೇಹಿತರಾಗುತ್ತೇವೆ. ಎಲ್ಲಕ್ಕಿಂತಲೂ ಮಿಗಿಲಾಗಿ ಆತನ ಚಿತ್ತವನ್ನ ಮಾಡುವಾಗ ಆತನ ಕುಟುಂಬದಲ್ಲಿ ಸದಸ್ಯರಾಗುತ್ತೇವೆ. ನಾವು ಸಹೋದರ ಸಹೋದರಿ, ತಾಯಿ ತಂದೆಗಳು ಆಗುತ್ತೇವೆ. ಯೇಸು ಅಂದನು, ನನಗೆ ತಾಯಿ ಯಾರು, ನನಗೆ ಅಣ್ಣ ತಮ್ಮಂದಿರು ಯಾರು ಎಂದು ಹೇಳಿ ಶಿಷ್ಯರ ಕಡೆಗೆ ಕೈ ತೋರಿಸಿ, ಇಗೋ ನನ್ನ ತಾಯಿ, ನನ್ನ ಅಣ್ಣ ತಮ್ಮಂದಿರು, ಪರಲೋಕದಲ್ಲಿರುವ ನನ್ನ ತಂದೆಯ ಚಿತ್ತದಂತೆ ನಡೆಯುವವನೇ ನನಗೆ ತಮ್ಮನು, ತಂಗಿಯು, ತಾಯಿಯು ಆಗಬೇಕು ಅಂದನು. ಮತ್ತಾಯ 12:49-50. ದೇವರ ಚಿತ್ತವನ್ನು ನೆರವೇರಿಸಿ ಕ್ರಿಸ್ತನಿಗೆ ಸಹೋದರ ಸಹೋದರಿ, ತಾಯಿಯಾಗಿ ಎಣಿಸಲ್ಪಡುವುದು ಎಷ್ಟು ಭಾಗ್ಯಕರವಲ್ಲವೇ? ಇದು ಎಷ್ಟು ಉನ್ನತವಾದ ಆಶೀರ್ವಾದವಾಗಿದೆಯಲ್ಲವೇ? ಎಂಟನೆಯ ಆಶೀರ್ವಾದ, ದೇವರ ಪುತ್ರರಾಗುತ್ತೇವೆ. ಸತ್ಯವೇದವು ಹೇಳುತ್ತದೆ, ಆತನು ತನ್ನ ಕೃಪೆಯನ್ನು ಪ್ರಖ್ಯಾತಿಗೆ ತರಬೇಕೆಂದು ನಮ್ಮನ್ನು ಯೇಸು ಕ್ರಿಸ್ತನ ಮೂಲಕ ತನ್ನ ಪುತ್ರರನ್ನಾಗಿ ಸ್ವೀಕರಿಸುವುದಕ್ಕೆ ತನ್ನ ಚಿತ್ತಾನುಸಾರವಾಗಿ ಮೊದಲೇ ಸಂಕಲ್ಪ ಮಾಡಿದ್ದನು. ನಾವು ಮಕ್ಕಳಾಗುವುದು ಆತನ ಚಿತ್ತ.
ಮೊದಲು ನಾವು ಅನ್ಯರು, ಪರದೇಶಿಗಳು ಆಗಿದ್ದೆವು. ಇಸ್ರಾಯೇಲ್ಯರ ಹಕ್ಕಿನಲ್ಲಿ ಪಾಲಿಲ್ಲದವರು ಆಗಿದ್ದೆವು. ಈ ಲೋಕದಲ್ಲಿ ಯಾವ ನಿರೀಕ್ಷೆಯೂ ಇಲ್ಲದವರಾಗಿ ದೇವರನ್ನ ಅರಿಯದವರಾಗಿದ್ದೆವು. ಆದರೆ ದೇವರು ಕೃಪಾಳುವಾಗಿ ನಮ್ಮನ್ನು ಹುಡುಕಿ ಬಂದನು, ವಿಮೋಚಿಸಿದನು. ಆತನು ತನ್ನ ಚಿತ್ತವನ್ನು ಪ್ರಕಟಿಸಿ ನಮ್ಮನ್ನು ಪುತ್ರರನ್ನಾಗಿ ಮಾಡಿಕೊಂಡನು. ಇದರಿಂದಾಗಿ ನಾವು ದೇವರನ್ನು ಅಪ್ಪಾ ತಂದೆಯೇ ಎಂದು ಕೂಗುವ ತನ್ನ ಮಗನ ಆತ್ಮನನ್ನು ನಮ್ಮ ಹೃದಯಗಳಲ್ಲಿ ನಾವು ಹೊಂದಿಕೊಂಡಿದ್ದೇವೆ. ಒಂಬತ್ತನೆಯ ಆಶೀರ್ವಾದ, ದೇವರ ರಹಸ್ಯಗಳನ್ನು ತಿಳಿಯುತ್ತೇವೆ. ಕರ್ತನ ಚಿತ್ತವನ್ನ ನೆರವೇರಿಸಲು ಒಪ್ಪಿಸಿಕೊಡುವವರಿಗೆ ಕರ್ತನು ಕೃಪೆಯಿಂದ ರಹಸ್ಯಗಳನ್ನು ಪ್ರಕಟಿಸುವನು. ಅಪೊಸ್ತಲನಾದ ಪೌಲನು ಆತನು ರಹಸ್ಯವಾದ ತನ್ನ ಸಂಕಲ್ಪವನ್ನು ನಮಗೆ ತಿಳಿಯಪಡಿಸುವುದರ ಮೂಲಕ ವಿಶೇಷವಾದ ಜ್ಞಾನವನ್ನು ಕೊಟ್ಟಿದ್ದಾನೆ ಎಂದು ಬರೆಯುತ್ತಾನೆ. ಎಫೆಸ 1:8 ವಾಕ್ಯ. ದಮಸ್ಕದ ಬೀದಿಯಲ್ಲಿ ಕರ್ತನಿಂದ ಸಂಧಿಸಲ್ಪಟ್ಟ ಪೌಲನು, ಕರ್ತನೇ, ನಾನೇನು ಮಾಡಬೇಕು ಎಂದು ಕೇಳಿ ದೇವರ ಚಿತ್ತಕ್ಕೆ ತನ್ನನ್ನು ಒಪ್ಪಿಸಿಕೊಟ್ಟನು. ಆ ದಿನ ಮೊದಲುಗೊಂಡು ಕರ್ತನು ಪೌಲನ ಜೀವಿತದ ಕಾರ್ಯಗಳನ್ನೆಲ್ಲ ತಿಳಿಸಿದ್ದು ಮಾತ್ರವಲ್ಲದೆ ಕರ್ತನು ಅನೇಕ ರಹಸ್ಯಗಳನ್ನು, ಸತ್ಯವೇದದ ಗೂಢಾರ್ಥಗಳನ್ನು, ಪ್ರವಾದನ ಕಾರ್ಯಗಳನ್ನು ಪ್ರಕಟಿಸಲು ದಯಾಪೂರ್ಣನೇ ಆಗಿದ್ದನು. ಅದೇ ಪೌಲನು ದೇವರು ತಿಳಿಸುವ ಸತ್ಯಾರ್ಥಗಳ ವಿಷಯದಲ್ಲಿ ಮನೆವಾರ್ತೆಯವರಂತಲೂ ಎಣಿಸಬೇಕೆಂದು ಧೈರ್ಯವಾಗಿ ಹೇಳುತ್ತಾನೆ. 1 ಕೊರಿಂಥ 4:1. ಹೌದು ದೇವ ಮಗುವೆ, ನೀನು ದೇವರ ಚಿತ್ತವನ್ನು ನೆರವೇರಿಸುವಾಗ ಕರ್ತನು ನಿನಗೂ ಸಹ ಅಗಾಧ ವಿಷಯಗಳನ್ನು, ಗೂಢಾರ್ಥಗಳನ್ನು ತಿಳಿಯಪಡಿಸುತ್ತಾನೆ. 10ನೆಯ ಆಶೀರ್ವಾದ, ಪರಲೋಕ ಭಾವದವರಾಗುವೆವು. ದೇವರ ಚಿತ್ತವು ನಿಮ್ಮನ್ನು ಪರಲೋಕ ಭಾವದವರನ್ನಾಗಿಸುವುದು, ನಿಮ್ಮ ಮನಸ್ಸನ್ನು ನೂತನಗೊಳಿಸುವುದು, ವಿವೇಚನಾ ಶಕ್ತಿಯನ್ನ ಕೊಡುವುದು. ನೂತನ ಮನಸ್ಸನ್ನ ಹೊಂದಿಕೊಂಡು ಪರಲೋಕ ಭಾವದವರಾಗಿರಿ. ಹೀಗಾದರೆ ದೇವರ ಚಿತ್ತಕ್ಕನುಸಾರವಾದದ್ದು, ದೋಷವಿಲ್ಲದ್ದು ಯಾವ ಯಾವುದೆಂದು ವಿವೇಚಿಸಿ ತಿಳಿದುಕೊಳ್ಳುವಿರಿ. ರೋಮ 12:1 ಎಂಬ ಈ ವಾಕ್ಯದಲ್ಲಿ ಮೂರು ವಿಷಯಗಳನ್ನು ಕುರಿತು ಹೇಳಿದೆ. ಆ ಉತ್ತಮವಾದದ್ದು, ಮೊದಲಲ್ಲಿ ದೇವರ ಚಿತ್ತವನ್ನ ಮಾಡುವುದು ಕಠಿಣವಾಗಿಯೂ ಕಹಿಯಾಗಿಯೂ ಕಂಡುಬಂದರೂ ಕೊನೆಯಲ್ಲಿ ಅದು ಒಳ್ಳೆಯದಾಗಿಯೂ ಆಶೀರ್ವಾದಕರವಾಗಿಯೂ ಇರುವುದು. ಎರಡನೇದಾಗಿ ಮೆಚ್ಚುಗೆಯಾದದ್ದು, ದೇವರ ಚಿತ್ತವನ್ನು ನೆರವೇರಿಸುವುದೇ ವಿಶ್ವಾಸಿಗೆ ಮೆಚ್ಚುಗೆಯಾಗಿದ್ದದಾಗಿರಬೇಕು. ಆದ್ದರಿಂದ ವಿಶ್ವಾಸಿಗಳು ಯಾವಾಗಲೂ ಕರ್ತನನ್ನ ಮೆಚ್ಚಿಸುವವರಾಗಿರಬೇಕು. ಕರ್ತನೇ, ನಿನಗೆ ಮೆಚ್ಚುಗೆಯಾದದ್ದನ್ನೇ ಮಾಡಲು ಆಶಿಸುತ್ತೇನೆ ಎಂದು ದಾವೀದನು ಹೇಳುತ್ತಾನೆ. ಮೂರನೇದಾಗಿ ದೇವರ ಚಿತ್ತಕ್ಕನುಸಾರವಾದದ್ದು ಪರಲೋಕದಲ್ಲಿ ನೆರವೇರುವುದು. ದೇವರ ಚಿತ್ತಕ್ಕನುಸಾರವಾದದ್ದು ಪರಲೋಕದಲ್ಲಿ ನೆರವೇರುವುದು ಅದೇ ಪರಿಪೂರ್ಣವಾದ ದೋಷವಿಲ್ಲದ ದೇವರ ಚಿತ್ತ.
ಆದ್ದರಿಂದ ಪರಲೋಕದಲ್ಲಿ ನಿನ್ನ ಚಿತ್ತವು ನೆರವೇರುವ ಪ್ರಕಾರ ಭೂಲೋಕದಲ್ಲೂ ನೆರವೇರಲಿ ಎಂದು ಗಿಣಿಪಾಠವಾಗಿ ಹೇಳದೆ ನಮ್ಮನ್ನು ಪೂರ್ಣವಾಗಿ ಒಪ್ಪಿಸಿ ಆತನ ಚಿತ್ತಕ್ಕೆ ಅರ್ಪಿಸೋಣ. ದೇವ ಮಗುವೆ, ಮೇಲಿನ 10 ಆಶೀರ್ವಾದಗಳು ನಮಗಾಗಿಯೇ ಕೊಡಲ್ಪಟ್ಟಿವೆ. ದೇವರ ಚಿತ್ತವನ್ನು ನೆರವೇರಿಸಿ ಕರ್ತನಲ್ಲಿ ಆನಂದಿಸಿ ಈ ಅಮೂಲ್ಯ ಆಶೀರ್ವಾದಗಳನ್ನು ನಾವೆಲ್ಲರೂ ಅನುಭವಿಸೋಣ. ಕರ್ತನು ಈ ಪುಸ್ತಕದ ಮೂಲಕ ನಿಮ್ಮೆಲ್ಲರನ್ನೂ ಆಶೀರ್ವದಿಸಿ ನಡೆಸಲಿ. ಪ್ರಿಯರೇ, ನೀವು ಯೇಸು ಕ್ರಿಸ್ತನನ್ನ ಸ್ವಂತ ರಕ್ಷಕನನ್ನಾಗಿ ಸ್ವೀಕರಿಸದಿದ್ದರೆ ನಿಮಗೊಂದು ಅವಕಾಶ. ಈ ವೇಳೆಯಲ್ಲಿ ನೀವು ನಿಮ್ಮ ಜೀವಿತವನ್ನ ಯೇಸು ಕ್ರಿಸ್ತನಿಗೆ ಒಪ್ಪಿಸಿಕೊಟ್ಟು, ಯೇಸು ಕ್ರಿಸ್ತನು ನಿಮ್ಮ ಪಾಪ ನಿವಾರಣೆಗಾಗಿ ಕಲ್ವಾರಿ ಕ್ರೂಜೆಯಲ್ಲಿ ಪ್ರಾಣವನ್ನು ಕೊಟ್ಟನು ಎಂಬುದಾಗಿ ನಂಬಿ, ಆತನು ನಿಮ್ಮ ಪಾಪಗಳನ್ನು ಪರಿಹಾರ ಮಾಡುತ್ತಾನೆ ಎಂಬುದಾಗಿ ಆತನ ಮೇಲೆ ನಂಬಿಕೆ ಇಟ್ಟು ಆತನನ್ನ ಸ್ವಂತ ರಕ್ಷಕನನ್ನಾಗಿ ಸ್ವೀಕರಿಸುವುದಾದರೆ ಇದೇ ವೇಳೆಯಲ್ಲೇ ಕರ್ತನು ನಿಮ್ಮೊಳಗೆ ಇಳಿದು ಬರ್ತಾನೆ. ಕರ್ತನ ರಕ್ಷಣೆಯನ್ನ ಹೊಂದಿಕೊಳ್ಳುತ್ತೀರಿ. ಈ ವೇಳೆಯಲ್ಲಿ ನೀವು ಕರ್ತನನ್ನ ಸ್ವಂತ ರಕ್ಷಕನನ್ನಾಗಿ ಸ್ವೀಕರಿಸಿ ಆತನ ಆಶೀರ್ವಾದಗಳನ್ನು ಹೊಂದಿಕೊಳ್ಳಿರಿ ಎಂಬುದಾಗಿ ಪ್ರಾರ್ಥಿಸುತ್ತೇವೆ.